Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೆದ್ದು ಮಾಮೂಲಿ ಪೂಜೆ ಎಲ್ಲ ಮಾಡಿಕೊಂಡು ಟಿಫನ್ಗೆ ಚಪಾತಿ ಮಾಡಿ ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಸ್ವಲ್ಪ ಬಳೆ ಶಾಪ್ಗೆ ಹೋಗ್ಬಿಟ್ಟು ಬರಬೇಕಾಗಿತ್ತು. ಸ್ಯಾರಿ ಕೊಟ್ಟಿದ್ದರು ನಿನ್ನೆ ಸಂಜೆ ಬಂದು ಸ್ಯಾರಿ ಕೊಟ್ಟೋದ್ರು. ಕುಚ್ಚ ಕೊಡಿ ಬೇಗ ಬೇಗ. ಸ್ಯಾರಿ ಕಲ್ಲರ್ದು ನನ್ನ ಹತ್ರ ಥ್ರೆಡ್ಡು ಖಾಲಿ ಆಗಿಬಿಟ್ಟಿತ್ತು, ಹಂಗಾಗಿ ತಗೊಬರೋಣ ಅಂತ ಹೋಗಿದ್ದೆ. ತಗೊಬಂದೆ. ಅದ್ರ ಜೊತೆಗೆ ಒಂದು ಲಕ್ಷ್ಮಿಗೆ ಅಂತ ಡಾಬ್ ತಂದೆ ತಂದಿದೆ. ಅದು ನಾವೊಂದು ಸಲ ಹಾಕೊಂಡ್ಬಿಟ್ಟಿದ್ದೆ, ನಾನೊಂದು ಎರಡು ಸಲ ಹಾಕೊಂಬಿಟ್ಟಿದ್ದೆ ಅನಿಸ್ತದೆ. ಹಂಗಾಗಿ ಈ ಸಲ ಹೊಸದೇ ತೊಗೊಬರೋಣ ಲಕ್ಷ್ಮಿಗೋಸ್ಕರ ಅಂತ ಚಿಕ್ಕ ಸೈಜ್ ತಂದಿದ್ದೀನಿ. ಚೆನ್ನಾಗಿದೆಯಾ ಏನು ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ನೋಡಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಚಿಕ್ಕದು ಅಂದರೆ ಚಿಕ್ಕ ಪುಟಾಣಿದು ಕಾಣಿಸ್ತಾ ಇದೆಯಲ್ವಾ? ತುಂಬ ನೋಡಿದ ತಕ್ಷಣ ಇಷ್ಟ ಆಗೋಯ್ತು, ಹಂಗಾಗಿ ತೊಗೊಬಂದೆ. ತ್ರೀ ಹಂಡ್ರೆಡ್ ಕೊಟ್ಟೆ ಫ್ರೆಂಡ್ಸ್ ಇದಕ್ಕೆ. ತ್ರೀ ಹಂಡ್ರೆಡ್ ಕೊಟ್ಬಿಟ್ಟು ತೊಗೊಬಂದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈ ಕೆಳಗಡೆ ಎಲ್ಲ ಲಕ್ಷ್ಮಿಗೆ ಅಂತಲೇ ಎತ್ತಿಟ್ಬಿಡೋಣ ಅಂತ ತೊಗೊಬಂದೆ. ತುಂಬ ಚೆನ್ನಾಗಿದೆ ಅಲ್ವಾ? ಇದೊಂದು ತೊಗೊಂಡು ಬಂದೆ. ಮತ್ತು ಥ್ರೆಡ್ ತರಬೇಕಾಗಿತ್ತು, ನನಗೆ ಥ್ರೆಡ್ ತೊಗೊಂಡು ಬಂದೆ. ಸ್ಯಾರಿಗೆ ಇವಾಗ ಕುಚ್ಚಾಕೋದಕ್ಕೆ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಕಲರು ಥ್ರೆಡ್ ತೊಗೊಬಂದೆ. ಸ್ಯಾರಿ ಬಂದ್ಬಿಟ್ಟು ಹ್ಞೂ ನೋಡಿ ಈ ಸ್ಯಾರಿ ನಿನ್ನೆ ನೈಟ್ ಬಂದು ಕೊಟ್ಟೋದ್ರು. ಪಲ್ಲು ಬಂದ್ಬಿಟ್ಟು ಪಿಂಕ್ ಬಂದಿದೆ, ಅದಕ್ಕೆ ಕಾಂಬಿನೇಷನ್ ಆಗಿ ಹಾಕಬೇಕು. ನೋಡಿ, ಅವರೇ ಜಿಗ್ಜಾಗ್ ಮಿಷಿನ್ ನನ್ನ ಹತ್ರ ಇಲ್ಲ, ಹಂಗಾಗಿ ಅವರೇ ಜಿಗ್ಜಾಗ್ ಮಾಡಿಕೊಂಡು ತಂದು ಕೊಟ್ಟಿದ್ದಾರೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಬೆಳೆಸಿ ಅಂತ ಕೇಳ್ತೀನಿ. ಇನ್ನು ಮೊನ್ ಇನ್ನು ಮುಂದೆ ಮುಂದೆ ನಿಮಗೆ ತೋರಿಸೋವಂಥ ವೀಡಿಯೋಸ್ ಇನ್ನೂ ಮುಂದೆ ಬರುತ್ತೆ. ಆಗ ನಿಮಗೆ ಇಷ್ಟ ಆಗ್ಬೋದು ನನ್ನ ಬ್ಲಾಗು, ಇದಕ್ಕಿಂತ ಇಷ್ಟ ಆಗ್ಬೋದು. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೇನು ಹೇಳೋದು, ಎಲ್ಲರದು ಟಿಫನ್ ಆಯಿತು ಅಂದ್ಕೊಂಡಿದ್ದೀನಿ. ನಂದು ಕೂಡ ಈಗ ಜಸ್ಟ್ ಆಯಿತು. ತಿಂದಿದ ತಕ್ಷಣ ಪಾಪ ಮಲಗಿಸ್ಬಿಟ್ಟು ಹೋದೆ. ಹಾಕಬೇಕು, ಈಗ ಸ್ಟಾರ್ಟ್ ಮಾಡ್ತೀನಿ. ಈಗ ಸ್ಟಾರ್ಟ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಇವತ್ತು ಹಾಕ್ತೀನಿ. ಆದಮೇಲೆ ಬೆಳಗ್ಗೆ ಕೂತ್ಕೊಂಡು ಮಿಕ್ಕಿರೋದೆಲ್ಲ ಹಾಕ್ಬಿಟ್ಟು ಫಿನಿಶ್ ಮಾಡಿ ಕೊಟ್ಬಿಡಬೇಕು.
ಫ್ರೆಂಡ್ಸ್, ಆ ಡಿಸೈನು ಕೂಡ ತುಂಬ ಚೆನ್ನಾಗಿ ಬಂದಿತ್ತು.
ಹೈಲೈಟಾಗಿ ಕಾಣಿಸ್ತಿತ್ತು. ಅಂದರೆ ಇಲ್ಲಿ ಫ್ಲವರ್ ಬೀಡ್ ಏನು ಹಾಕಿದ್ದೀನಿ ನಾನು, ಅದನ್ನು ಅವ್ರೇನು ಆ್ಯಡ್ ಮಾಡಬೇಡಿ ಅಂದರು. ನಾನು ತುಂಬ ಚೆನ್ನಾಗಿತ್ತು ಸ್ಯಾರಿ ನೋಡಿದ್ರೆ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದ್ದಿದ್ದರಿಂದ ನಾನು ಸ್ಯಾರಿಗೆ ಅದು ಸೂಟ್ ಆಗುತ್ತೆ ಅಂದ್ಬಿಟ್ಟು ಹಾಕಿದೆ. ಅವರು ಏನು ಹಾಕಬೇಡಿ, ಸ್ಯಾರಿಗೂ ಕೂಡ ಸ್ವಲ್ಪ ಅಮೌಂಟ್ ಜಾಸ್ತಿ ಕೊಟ್ಬಿಟ್ಟಿದ್ದೀವಿ, ಬ್ಲೌಸ್ ಹೊಲಿಯೋಕ್ಕೆಲ್ಲ ಕೊಟ್ಟಿದ್ದೀವಿ, ಈಗ ಜಾಸ್ತಿ ರೈಟ್ ಹೇಳ್ತಾ ಇದ್ದೀರಾ ಅಂದರು. ಬೇಡ, ಚೆನ್ನಾಗಿ ಕಾಣಿಸುತ್ತೆ, ನೀವು ಒಂದ್ಸಲಿ ನಿಮ್ಗೆ ಹಂಗೆ ಅನ್ನಿಸ್ಬೋದು, ನೀವು ಹಾಕಿಸ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಕಿಸ್ಕೊಳ್ಳಿ ಅಂತ ಹೇಳಿದೆ. ಅವರು ಬೀಡ್ ಆ್ಯಡ್ ಮಾಡಬೇಡಿ ಅಂದರು. ನಾನು ಆ್ಯಡ್ ಮಾಡಿದೆ, ಪರವಾಗಿಲ್ಲ, ಅದೇ ಅಮೌಂಟ್ ಆದರೂ ಪರವಾಗಿಲ್ಲ, ಸೀರೆ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ಲಿ ಅಂತ ಅವ್ರು ತುಂಬ ಖುಷಿಪಟ್ಟರು. ಈಸ್ಕೊಳ್ಳೋಕೆ ಬಂದಾಗ ನಾನು ಹೇಳಿಲ್ದೇ ಇದ್ದರೂ ಕೂಡ ನೀವು ಹಾಕಿದ್ದೀರಾ, ತುಂಬ ಖುಷಿ ಆಯಿತು ಅಂದರು. ಫ್ರೆಂಡ್ಸ್, ನಿಮ್ಮ ಸಪೋರ್ಟು ಏನಾದರೂ ಸಿಕ್ಕಿ ಇದ್ರದ್ದು ಸ್ಯಾರಿ ಕ್ರೋಶ ವರ್ಕ್ ಹಾಕೋದು ಬೇಸಿಕ್ಕಿಂದ ಹೇಳ್ಕೊಡಿ, ತೋರಿಸಿ ನನಗೂ ಕೂಡ ಅಂದರೆ ನಾನು ಅದನ್ನು ಕೂಡ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಹೆಂಗೆ ಹೇಳ್ತಿರೋ ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಬೇಕಾದರೆ.
ಫ್ರೆಂಡ್ಸ್, ಫೈನಲಿ ಕುಚ್ಚು ಹಾಕಿದ್ದಾಯಿತು. ಆಲ್ರೆಡಿ ಟ್ವೆಲ್ ಟ್ವೆಂಟಿ ಒನ್ ಆಗಿಬಿಟ್ಟಿದೆ. ನಿನ್ನೆ ಸ್ವಲ್ಪಕ್ಕೆ ಸ್ವಲ್ಪ ಹಾಕ್ದೆ, ಆಮೇಲೆ ಹಾಕೋಕ್ಕಾಗಲಿಲ್ಲ, ಏನು ಬೇರೆ ಕೆಲಸ ಇತ್ತು, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗು. ಇವತ್ತು ಬೆಳಗ್ಗೆನೇ ಕುತ್ಕೊಂಡು ನನ್ನ ಮಗಳು ಹೋಗಿದ ತಕ್ಷಣ ಕುತ್ಕೊಂಡು ಫುಲ್ ಫಿನಿಷ್ ಮಾಡಿದ್ದೀನಿ. ವರ್ಕು ನಿಮಗೆ ಝೂಮ್ ಹಾಕಿ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಡಿಸೈನು ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ನಾನಿಲ್ಲಿ ಆ ಕುಚ್ಚಿಗೆ ಪಿಂಕ್ ಹಾಕಿದ್ದೀನಿ, ಮತ್ತು ಸೆಂಟರ್ಗೆ ಬಂದ್ಬಿಟ್ಟು ಗೋಲ್ಡ್ ಕಲರ್ದು ಹಾಕಿದ್ದೀನಿ, ತಿರ್ಗಾ ಎಂಡ್ಗೆ ತಿರ್ಗಾ ಪಿಂಕ್ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತೆ ಡಿಸೈನು. ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೋ ನೋಡೋಣ. ಕುಚ್ಚು ಹಾಕಿದ್ದಂತೂ ಇಷ್ಟೊತ್ತಿಗೆ ಮುಗೀತು. ಈಗ ಹೋಗಿ ಟಿಫನ್ ತಿನ್ನಬೇಕು. ಟಿಫನು ತಿಂದಿರಲಿಲ್ಲ ನಾನು. ಫಸ್ಟು ಫಿನಿಷ್ ಮಾಡಿಬಿಡೋಣ, ಆಮೇಲೆ ಒಟ್ಟಿಗೆ ತಿಂದ್ರಾಯಿತು. ಪದೇ ಪದೇ ಏನು ಎತ್ಕೊಂಡು ಎತ್ಕೊಂಡು ಅದನ್ನೇ ಹಾಕ್ಕೊಂಡು ಟೈಮು ಒಂದೆರಡು ದಿವಸ ಒಂದೇ ಕುಚ್ಚು ಹಿಡಿದ್ಬಿಡ್ತಲ್ಲ ಅಂದ್ಬಿಟ್ಟು ಫಿನಿಷ್ ಮಾಡಿದೆ. ಈಗ ಹೋಗಿ ತಿಂಡಿ ತಿನ್ನಬೇಕು, ಮಿಕ್ಕಿದ ಕೆಲಸ ಮಾಡ್ಕೋಬೇಕು. ಇವತ್ತೇನಾಗುತ್ತೋ ನೋಡೋಣ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಇದು ಬುಧವಾರದ ವಿಡಿಯೋ. ತುಂಬಾ ಬೇಜಾರಾಗ್ಬಿಡ್ತು ಅವತ್ತು. ಮಧ್ಯಾಹ್ನ ಅಪ್ಪ ಹುಷಾರಿಲ್ಲ ಅಂತ ಅಣ್ಣ ಮನೆಗೆ ಕರ್ಕೊಬಂದರು ಹಾಸ್ಪಿಟಲಿಂದ. ಆದಮೇಲೆ ಅಪ್ಪಂಗೆ ಅಂತ ಬೇಳೆ ಸಾಂಬಾರು ಅನ್ನ ಮಾಡಿದೆ, ತಿನ್ನೋಕ್ಕೂ ಕೂಡ ಆಗಲಿಲ್ಲ. ತಿರ್ಗಿ ಹಾಸ್ಪಿಟಲ್ಗೆ ಹೋಗಿ ಹಂಗೆ ಊರಿಗೆ ಹೋಗ್ಬಿಟ್ರು. ಹಸ್ಬೆಂಡ್ಗೆ ಮತ್ತು ಮಕ್ಕಳಿಗೆ ಊಟ ಹಾಕ್ಕೊಟ್ಟೆ, ನೆಂಚೋದಕ್ಕೆ ಬೋಂಡ ಮಾಡಿಕೊಟ್ಟು. ಅವತ್ತು ವೀಡಿಯೋ ಸ್ಟಾಪ್ ಮಾಡಿದ್ದು ಕಂಟಿನ್ಯೂ ಮಾಡೋಕ್ಕೆ ಬೇಜಾರಾಗ್ಬಿಡ್ತು ಫ್ರೆಂಡ್ಸ್, ಹಾಗಾಗಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಗುರುವಾರ ಬೆಳಗ್ಗೆನೇ ನಾವು ಊರಿಗೆ ಬಂದುಬಿಟ್ವಿ. ಯಾಕಂದರೆ ಆಯುರ್ವೇದಿಕ್ಕಲ್ಲಿ ಟ್ರೀಟ್ಮೆಂಟು ಕೊಡ್ಸೋಣ ಅಂದ್ಬಿಟ್ಟು ಬಂದ್ವಿ.
ಕಿಡ್ನಿಲಿ ಸೊ ಸ್ಟೋನ್ ಆಗಿಬಿಟ್ಟಿದೆ, ಹಾಗಾಗಿ ಊರಿಗೆ ಬಂದಿದ್ದೀವಿ. ಅವರು ಕೂಡ ಟ್ರೀಟ್ಮೆಂಟ್ ತೊಗೊಳ್ಳೋದಕ್ಕೆ ಹೋಗ್ತಿದ್ದಾರೆ. ಆಲ್ರೆಡಿ ಟೆನ್ ತರ್ಟಿ ಆಗಿಬಿಟ್ಟಿದೆ. ಟಿಫನ್ನೆಲ್ಲ ತಿನ್ಕೊಂಡು ಹೊರಟ್ರು ಅವರೂ ಕೂಡ. ಮನೇಲೇನು ಮಾಡೋಕ್ಕಾಗಲಿಲ್ಲ, ಅಮ್ಮನೂ ಒಬ್ಬರೇ ಇದ್ರಲ್ಲ, ಹಸು ಎಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಟಿಫನ್ಗೇನು ರೆಡಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಬರ್ತಾ ಅಂದಿವೆ ಬರ್ತಾ ಮಾಗಡಿಲಿ ನಾವು ಇಡ್ಲಿ ಕಟ್ಟಿಸ್ಕೊಬಂದಿದ್ವಿ. ಟಿಫನ್ನು ಕೂಡ ತಿನ್ಕೊಂಡು ಅವರು ಕೂಡ ಆಯುರ್ವೇದಿಕ್ ಟ್ರೀಟ್ಮೆಂಟ್ಗೆ ಅಂತ ಹೋದರು. ಎಲ್ಲಿ ಹೋಗಿದ್ರು ಏನು ಫುಲ್ಲು ಅಪ್ಪ ಹುಷಾರಾದ್ಮೇಲೆ ನಿಮಗೆ ಡೀಟೇಲಿಂಗ್ ಕೊಡ್ತೀನಿ, ಸೈಡ್ ಎಫೆಕ್ಟ್ ಏನು ಇರಲ್ಲ ಅಂತ ಹೇಳಿದ್ದಾರೆ. ನೋಡೋಣ. ಅದು ಟೂ ಲೀಟರ್ಸ್ ನೀ ನೀರಿಗೆ ಆ ಥರ ಅವರು ಪೌಡರ್ ಮಾಡಿಕೊಂಡಿದ್ದಾರಾ ಅಥವಾ ಗಿಡಮೂಲಿಕೆಯಿಂದ ಮಾಡಿರೋದಾ ಏನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಅಪ್ಪ ಫುಲ್ಲು ಡೀಟೇಲಿಂಗಾಗಿ ಆಮೇಲೆ ಹೇಳ್ತಾರೆ. ಅವ್ರಿಗೆ ಹುಷಾರಿಲ್ಲದೆ ಇದ್ರಿಂದ ನಾನು ಏನು ಕೇಳೋಕ್ಕೆ ಹೋಗಿಲ್ಲ. ಅದ್ರದ್ದು ಫುಲ್ ಡೀಟೇಲಿಂಗ್ ವೀಡಿಯೋ ಇನ್ನೊಂದು ದಿವಸ ಅಪ್ಪ ಹುಷಾರಾದಮೇಲೆ ನಿಮಗೆ ಡೀಟೇಲಿಂಗ್ ವೀಡಿಯೋ ಕೊಡ್ತೀನಿ, ನಿಮಗೂ ಯೂಸ್ಫುಲ್ ಆಗ್ಬೋದು. ಅದಾದಮೇಲೆ ಹೊಲ್ದತ್ರ ಹೋಗ್ತಾಯಿದ್ದೀವಿ. ಬಂದರು, ಅಪ್ಪನೂ ಕೂಡ ಬಂದರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ರು. ನಾವು ಹೊಲ್ದತ್ರ ಹೋಗ್ತಾಯಿದ್ದೀವಿ, ಯಾಕಂದರೆ ಹಸು ಎಲ್ಲ ಹಿಡ್ಕೊಂಬರ್ಬೇಕಾಗಿತ್ತು. ಹಸುಗೆ ಮೇವು ಇಡೋದು ಮತ್ತು ಹಾಲು ಕರಿಯೋದು ಇದ್ದೇ ಇರುತ್ತಲ್ಲ ಊರುಗಳ ಕಡೆ. ಹೋಗ್ತಾಯಿದ್ದೀವಿ ನಾನು ಮತ್ತು ಅಮ್ಮ ಒಬ್ಬರೇ ಹಿಡ್ಕೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ತುಂಬ ಅಂದರೆ ತುಂಬ ಮಳೆ ಹುಯ್ದ್ಬಿಟ್ಟು ಎಲ್ಲ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಈ ಥರ ಆಗ್ಬಿಟ್ಟಿದೆ. ಹೆಂಗೆ ಓಡಾಡ್ತಾರೋ ಮಕ್ಕಳಂತೂ ಓಡಾಡೋಕ್ಕೆ ಆಗಲ್ಲ ಬಿಡಿ, ಹಂಗೂ ಏನು ಮಾಡೋಕ್ಕಾಗಲ್ಲ. ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಹಳ್ಳಿ ಕಡೆ ಏನು ಕೆಲಸ ನಡಿಬೇಕು ಅದು ನಡೀತಾನೆ ಇರಬೇಕು. ಅಂದರೆ ಬೆಂಗಳೂರುಗಳಾದರೆ ಮಳೆ ಹುಯ್ದ್ರೆ ಕೆಲ್ಸಕ್ಕೆ ರಜೆ ಹಾಕ್ಬಿಟ್ಟಿರ್ಬೋದು, ಇಲ್ಲಿ ರಜೆನೇ ಕೇಳೋ ರೀತಿಯೇ ಇರೋದಿಲ್ಲ. ಅವ್ರು ಬೆಳಗ್ಗೆ ಎದ್ದರೆ ಸಂಜೆ ಮಲಗೋವರೆಗೂ ಅವ್ರು ಏನು ಕೆಲಸ ಇರುತ್ತೋ ಅದು ಮಾಡಲೇಬೇಕು. ತುಂಬ ಹೊಲ್ದತ್ರ ಹೋದರೆ ನೋಡೋದಕ್ಕೆ ಕಣ್ಣಿಗೆ ತಂಪಾಗುತ್ತೆ. ನಡ್ಕೊಂಡು ಹೋಗೋಕ್ಕಾಗಲ್ಲ, ಮತ್ತು ಮಕ್ಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಈಗ ಹುಷಾರಿಲ್ದದವ್ರಾಗಿರ್ಬೋದು, ಈಗ ನಮ್ಮಮ್ಮ ಒಂದೊಂದ್ಸಲಿ ಎಡವು ಬೀಳೋ ಥರನೇ ಆಗ್ತಾರೆ, ಅಂದರೆ ತೊಡ್ರಿಸ್ಬಿಡುತ್ತೆ ಅಲ್ಲೆಲ್ಲ ನೀರು ಆಗಿರ್ಬೋದು ಎಲ್ಲ ನೋಡ್ತಾ ಇರ್ಬೋದು. ಪಾಪ ಹಸು ನೀಟಾಗೆ ಮಲ್ಕೊಳ್ಳೋಕ್ಕಾಗಲಿ ಕುತ್ಕೊಳ್ಳೋಕ್ಕಾಗಲಿ ಅಷ್ಟು ಮಲಿಕೊಳ್ಳೋಕ್ಕಾಗಲಿ ಅಷ್ಟು ಕಂಫರ್ಟ್ ಆಗ್ತಾಯಿಲ್ಲ. ಅದಕ್ಕೂ ನಿಂತೇ ಐತೆ ಪಾಪ. ನಾವು ಮಧ್ಯಾಹ್ನ ಹೊಲ್ದತ್ರ ಹೋಗ್ಬಿಟ್ಟು ಬಂದಾಗಿಂದನೂ ಕೂಡ ನಿಂತೈತೆ, ಏನು ಮಾಡೋಕ್ಕಾಗಲ್ಲ. ಈ ಸ ಇದು ಇದು ಬಂದ್ಬಿಟ್ಟು ಆ ಅಮ್ಮವ್ರ ಹೊಲ. ಇಲ್ಲಿಂದ ಮತ್ತೆ ನಿಮಗೆ ಅಲ್ಲಿ ಲಾಸ್ಟ್ ನಿಮಗೆ ಝೂಮಾಗಿ ತೋರಿಸ್ತೀನಿ ಅಲ್ಲಿವರೆಗೂ ಕೂಡ. ಮತ್ತು ಇದು ಕಡೆ ಸೀಮೆ ಹುಲ್ಲು ಬೆಳೆದಿದ್ದಾರೆ. ಇಷ್ಟು ಕೂಡ ಅಮ್ಮವರು ಅಪ್ಪ ಅವ್ರದ್ದೇನೆ ಅಡಿಕೆ ತೋಟ ಎಲ್ಲ, ಅಂದರೆ ಸಾರಿ ತೆಂಗಿನ ತೋಟ ಇದೆ ನೋಡಿ. ನಿಮ್ಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಮಳೆ ಹುಯ್ದ್ಬಿಟ್ಟು ಅಲ್ಲೇ ನಿಂತ್ಕೊಬಿಟ್ಟೈತೆ.
ಅಪ್ಪಂಗೆ ಕಿಡ್ನಿಲಿ ಸ್ಟೋನ್ ಇದೆ, ಹಾಗಾಗಿ ಸ್ವಲ್ಪ ದಪ್ಪ ಆಗಿಬಿಟ್ಟಿದೆ. ಈಗಿಂದ ಅಲ್ಲೇ ಆಲೇ ಎರಡು ವರ್ಷದಿಂದನೂ ಕೂಡ ಎರಡು ಮೂರು ವರ್ಷ ಆಗಿಬಿಟ್ಟಿತ್ತೇನೋ, ಅವ್ರು ಚೆಕ್ ಮಾಡಿಸ್ಕೊಂಡಿರಲಿಲ್ಲ. ಹಾಗಾಗಿ ಈಗ ಗೊತ್ತಾಗಿದ್ದು. ನೋಡೋಣ, ಆಯುರ್ವೇದಿಕ್ಗೆ ತೋರಿಸಿದ್ದೀವಿ. ಅದೇನಾದರೂ ಅಲ್ಲಿ ಕ್ಲಿಯರ್ ಆಯಿತು ಅಂದರೆ ಅದ್ರ ಡೀಟೇಲ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಯೂಸ್ಫುಲ್ ಆಗ್ಬೋದೇನೋ ಅಂದ್ಬಿಟ್ಟು. ನೋಡೋಣ ಏನಾಗುತ್ತೋ.
ಪರವಾಗಿಲ್ಲ ಹೊಟ್ಟೆ ನೋವು ಅಂತ ಹೇಳ್ತಿದ್ದಾರೆ. ಅದು ಒಂದು ವೀಕಲ್ಲಿ ಅದು ಏನು ಸ್ಟೋನ್ ಇದೆ ಅದು ಬಿದೋಗ್ಬಿಡುತ್ತೆ ಅಂತ ಆಯುರ್ವೇದಿಕ್ಕು ಒಂದು ಎರಡರಿಂದ ಮೂರು ಲೀಟರು ಅವರು ಔಷಧಿ ಥರ ಏನೋ ಮಾಡಿ ಕೊಡ್ತಾರೆ, ಗಿಡಮೂಲಿಕೆದು ಆಯುರ್ವೇದಿಕ್ ಅಲ್ವಾ. ನೋಡೋಣ, ಅದು ಫುಲ್ಲು ಕುಡೀರಿ ಅಂತ ಹೇಳಿದ್ದಾರೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಇನ್ನೊಂದು ಲೀಟ್ರಿದೆ, ಅದು ಕುಡಿದ್ಮೇಲೆ ಟೂ ಡೇಸಲ್ಲಿ ನಮಗೆ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಗೊತ್ತಾಗ್ಬಿಡುತ್ತೆ. ಆದಮೇಲೆ ಒನ್ ವೀಕ್ ತಗೊಳುತ್ತಂತೆ ಅದು ಫುಲ್ಲು ಕ್ಲಿಯರ್ ಆಗೋದಕ್ಕೆ. ನೋಡೋಣ, ಏನಾದರೂ ಯೂಸ್ ಆದರೆ ನಿಮ್ಮ ಜೊತೆ ಅದು ಅಡ್ರೆಸ್ ಆಗಿರ್ಬೋದು, ಅದು ಫುಲ್ ಡೀಟೇಲ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಯೂಸ್ ಆಗ್ಬೋದು. ಆಲೇ ತ್ರೀ ಡೇಸ್ ಆಗಿಬಿಟ್ಟಿತ್ತು, ನಾನು ವಿಡಿಯೋ ಶೂಟ್ ಮಾಡಿಕೊಂಡು ಇರಲಿಲ್ಲ, ವ್ಲಾಗ್ ಮಾಡೋಕ್ಕೂ ಅಷ್ಟು ಮನಸ್ಸು ಇರಲಿಲ್ಲ. ತ್ರೀ ಡೇಸಿಂದನೂ ಅಪ್ಪ ನಮ್ಮ ಮನೇಲೇ ಇದ್ದರು, ಅದಕ್ಕೋಸ್ಕರ ತ್ರೀ ಡೇಸಿಂದ ವೀಡಿಯೋಸ್ ಏನೂ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ. ನನಗೆ ಅಪ್ಪ ಅಂದರೆ ತುಂಬ ಇಷ್ಟ, ತುಂಬ ಭಯ ಆಗಿಬಿಟ್ಟಿತ್ತು, ಏನಾಗ್ಬಿಡುತ್ತೋ ಏನೋ. ಯಾವತ್ತೂ ಈ ಥರ ಅಳ್ಕೊಂಡು ಮತ್ತು ಇಷ್ಟು ನೋವು ತಿಂತಿದ್ದು ನಾವು ನೋಡಿರಲಿಲ್ಲ. ಹಾಗಾಗಿ ತುಂಬ ಬೇಜಾರಾಗ್ಬಿಡ್ತು. ನಾನು ಎಷ್ಟು ಬೇಜಾರು ಅಂತ ಅಂದರೆ ಅದು ಹೇಳ್ಕೊಳಕ್ಕಾಗಲ್ಲ, ಆ ಥರ ಮನ್ಸಿಗೆ ತುಂಬ ಬೇಜಾರಾಗ್ಬಿಡ್ತು. ಹಾಗಾಗಿ ಆ ವಿಡಿಯೋ ಏನೂ ಮಾಡ್ಕೊಳಕ್ಕಾಗಲ್ಲ ನನ್ನ ಕೈಲಿ. ಇವತ್ತು ನೋಡೋಣ, ಇನ್ಮೇಲಾದರೂ ವೀಡಿಯೋ ಮಾಡೋಣ, ಸುಮ್ಮನೆ ಮೂರ್ನಾಲ್ಕು ದಿವಸ ಆಗಿಬಿಡ್ತು ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ನಿಮ್ಮ ಸಪೋರ್ಟ್ ನಂಗೆ ತುಂಬ ಬೇಕು ಫ್ರೆಂಡ್ಸ್. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ನೋಡೋಣ ಇವತ್ತು ಏನಾಗುತ್ತೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮಧ್ಯಾಹ್ನ ಹುಳ್ಳಿಕಾಳು ಮತ್ತು ಬೇಳೆ ಹಾಕಿ ಉಪ್ಸಾರು ಮಾಡಿದ್ದು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಟೇಸ್ಟಿಯಾಗಿತ್ತು. ಏನಂದರೆ ಇವತ್ತೊಂದು ಕರೆಂಟ್ ಹೋಗ್ಬಿಡ್ತು, ಕಾಳೆಲ್ಲ ಹುರ್ಕೊಂಡ್ವಿ, ಪಲ್ಯನೂ ಕೂಡ ಆಯಿತು, ಮುದ್ದೆ ಎಲ್ಲ ಆಯಿತು. ಸಾಂಬಾರಿಗೆ ಕಾಳನ್ನ ಎತ್ಕೊಂಡು ರುಬ್ಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ ಕರೆಂಟ್ ಹೊಂಟೋಯ್ತು. <laughs> ನಾನೇ ಒ ಒಳ್ಕ ಏನಂತಾರದನ್ನ, ಒಳ್ಕಲ್ಲಲ್ವಾ, ಹಸೆಕಲ್ಲು, ಹ್ಞೂ ಹಸೆಕಲ್ಲು ಅಂತ ಕರಿತೀವಿ. ಅವಾಗೆಲ್ಲ ನಮ್ಮಮ್ಮ ಅದರಲ್ಲೇ ಖಾರ ರುಬ್ತಿದ್ರು ನಾವು ಚಿಕ್ಕವರಿದ್ದಾಗ. ಇವತ್ತು ನಾನು ಅದರಲ್ಲಿ ರುಬ್ಬಿ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ನೋಡೋಣ ಇವತ್ತು ಏನಾಗುತ್ತೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೀವು ಮನೆ ಹತ್ರ ಹೋಗಬೇಕು, ಟೈಮ್ ಆಗಿ ಆಗ್ತಾ ಬಂದಿದೆಯಲ್ಲ, ಮನೆ ಹತ್ರ ಹೋಗಿ ಹಸು ಎಲ್ಲ ಇಟ್ಕೊಂಡು ಹೋಗಬೇಕು. ಅಲ್ಲಿ ಕಟ್ಟಿದಾರಮ್ಮ.
ಫ್ರೆಂಡ್ಸ್, ಉಪ್ಸಾರು ಮಾಡ್ಕೊಂಡಿದ್ದೆ, ತುಂಬ ರುಚಿಯಾಗಿತ್ತು ಅಂತ ಹೇಳಿದ್ನಲ್ಲ, ಲಾಸ್ಟ್ ಎಂಡಿಂಗಿಗೆ ಬಂದುಬಿಟ್ಟಿದೆ ಫ್ರೆಂಡ್ಸ್. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಹಾಸ್ಪಿಟಲಿಂದ ಬಂದಿದ ತಕ್ಷಣ ಊಟ ಹಾಕ್ಕೊಟ್ವಲ್ಲ, ಊಟ ಹಾಕ್ಕೊಟ್ಟು ನಾವು ಊಟ ಮಾಡಿ ವೀಡಿಯೋ ಮಾಡ್ಕೊಳ್ಳೋದು ಮರ್ತೋಗ್ಬಿಡ್ತು. ಲಾಸ್ಟಲ್ಲಿ ಮಾಡಿದ್ದೀನಿ. ಪಲ್ಯ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು. ಓಕೆ, ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Take care, love you all.